ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ಹಳೆ ಕುರುಬರ ಬೀದಿಯ ಬೀರೇಶ್ವರ ಸಮುದಾಯ ಭವನ ಟ್ರಸ್ಟ್ ಸಹಯೋಗದಲ್ಲಿ ನಿರ್ಮಾಣ ಹಂತದಲ್ಲಿರುವ ಬೀರೇಶ್ವರ ಭವನದ ಮುಂದುವರೆದ ಕಾಮಗಾರಿಗೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾದ ರೇಖಾ ರಮೇಶ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಚಂದ್ರು, ಸದಸ್ಯರಾದ ಸುಮಾ ಸುಬ್ಬಣ್ಣ, ಮಾನಸ ಪ್ರಭುಸ್ವಾಮಿ, ಕುರುಬರ ಸಂಘದ ಅಧ್ಯಕ್ಷರಾದ ನಂಜೇಗೌಡ ಹಾಗೂ ಸಮುದಾಯದ ಎಲ್ಲ ಮುಖಂಡರು ಇದ್ದರು.
ಈಗ ಫಾರ್ ಎಕ್ಸಾಂಪಲ್ ಸತೀಶ್ ಜಾರಕಿಹೊಳಿ ಅವರು ಒಂದು 20 ಕೋಟಿ ಕೊಟ್ಟರು. BRS Balepete ರಸ್ತೆ, ಬಳೆಪೇಟೆ ಟು ಒಳಕೆಮೂಲೆ ರಸ್ತೆ ಜಾರಕಿಹೊಳಿ ಕೊಟ್ಟರು. ಕೆಂಪನಪುರದಲ್ಲಿ ವಿಶೇಷವಾಗಿ ಮಾದಪ್ಪ ಬರಬೇಕಾಯ್ತು, ಅವ್ರು ಬರಲಿಲ್ಲ. ಸತೀಶ್ ಜಾರಕಿಹೊಳಿ ನಗರಕ್ಕೆ ಬಂದಿದ್ರು ಸರ್, ಈ ಥರ ಆಗಿದೆ. ಗ್ರಾಮದ ಕಾಮಗಾರಿ ಆದರೂ ಕೂಡ ಅವರ ಒತ್ತಾಸೆ ಮೇರೆಗೆ ನಾನಿಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಹಾಗೆ ಮಾನ್ಯ ನಮ್ಮ ನಾಯಕರು ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರು, ಧ್ರುವನಾರಾಯಣ ಅವರು ಆ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿಕೊಂಡು 1 ಕೋಟಿ ಅನುದಾನವನ್ನು ಆ ದಿವಸವೇ ನಿಮಗೆ ಕಲ್ಪಿಸ್ಕೊಟ್ಟು ಇಷ್ಟು ಉತ್ತಮವಾದಂಥ ಈ ಒಂದು ಸಮುದಾಯ ಭವನ ಈವರೆಗೂ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು. ಅದು ಟೆಂಡರು ಹೇಳಿದವರು ಕೊಟ್ಟಿಲ್ಲದೆ ಇರ್ಬೋದು, ಆದರೆ ಯಜಮಾನರ ಕೈಲಿ ಮಾಡಿಸಿರ್ತಕ್ಕಂಥ ಉತ್ತಮವಾಗಿ ಆರ್ಕಿಟೆಕ್ಚರ್ ಮಾಡಿ ಇವತ್ತು ಇಷ್ಟು ಮಟ್ಟಿಗೆ ಬಂದಿದೆ. ಮುಂದೆಯೂ ಕೂಡ ನೀವು ಮಾಡಿ ಮೇಲೆ ಮಾಡಿ ಕಟ್ತೀವಿ ಅಂದರೆ ಆಗಲ್ಲ. ಇರುವಂಥದ್ದಕ್ಕೆ ಇದು ನೀವು ಈ ಅನುದಾನವನ್ನು ಸದ್ಬಳಕೆ ಮಾಡ್ಕೋಬೇಕು.
ಆಮೇಲೆ ಸಾಹೇಬರು ಹೆಚ್ಚುವರಿ ಕೊಡುವಂಥ ಅವಕಾಶ ನನ್ನ ಮುಖಾಂತರ ಕಲ್ಪಿಸ್ಕೊಟ್ಟ ಶಾಸಕನಾಗಿ ಮುಂದೆ ನೋಡೋಣ. ಈಗ ನೀವು ಹೇಳಿದ್ದೇನು ಅಂದರೆ, ಇಲ್ಲಿ thank you sir ಏನಿತ್ತು, ಅವರ ಶಿಫಾರಸು ಮೇಲೆ ಸಿದ್ದರಾಮಯ್ಯ ಸಾಹೇಬರು ಹಿಂದಿನ 13-18 ಸರ್ಕಾರದ ಅವಧಿಯಲ್ಲಿ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. 2021ರಲ್ಲಿ ಶಾಸಕರು 10 ಲಕ್ಷ ಕೊಟ್ಟಿದ್ದಾರೆ ಅಂತೇಳಿ ಮಾಹಿತಿ ಅಲ್ವಾ? ಹೇಳ್ಬೇಕು ಅದನ್ನು, ಅವ್ರು ಅಷ್ಟೇ ಕೊಟ್ಟಿರಲಿ. ಅದು ಸದ್ಬಳಕೆ ಮಾಡ್ಕೊಂಡಿರೋ ಬಿಟ್ಟಿರೋ ನನಗೆ ಗೊತ್ತಿಲ್ಲ, ಅದು ಸದ್ಬಳಕೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ 1 + 10 1 10 + 50 1 60. ಇದು ಇನ್ನೂ ಸ್ವಲ್ಪ ಅನುದಾನ ಬೇಕಾಗ್ಬೋದು, ನೋಡೋಣ. ಈಗ ಕೊಟ್ಟಿರ್ತಕ್ಕಂಥ ಸದ್ಬಳಕೆ ಮಾಡಿಕೊಳ್ಳಿ, ಸದುಪಯೋಗವಾಗಿ ಅದನ್ನು ನಿರ್ವಹಣೆ ಮಾಡಿ. ಯಾರ ಮುಖಾಂತರ ನೀವು ಅವತ್ತು ಮಾಡಿಸಿದ್ರೆ ಗೊತ್ತಿಲ್ಲ. Structure technical point of view ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಅವ್ರು ಯಾರೇ ಆರ್ಕಿಟೆಕ್ಚರ್ ಮಾಡಿ ಪ್ಲ್ಯಾನ್ ಮಾಡಿದವರು ಇದ್ದಾರಲ್ಲ, ಅವರು ಮುಂದುವರೆದ ಭಾಗ ಈಗ ಮಾಡಿಸಿ, ಅವ್ರನ್ನೇ ಕರೆಸಿ. ಈ ಅನುದಾನ ಎಲ್ಲ 50 ಲಕ್ಷದಲ್ಲಿ ನೀವು ರೂಮೆಲ್ಲ ಆಮೇಲೆ ಬಿಟ್ಟು ಮಲಗಿ ಆಮೇಲೆ ಮಾಡ್ಕೊಳ್ಳಿ, ಸಭಾಂಗಣ, ಡೈನಿಂಗ್ ಹಾಲ್ ಕೆಳಗಡೆ ಇದನ್ನು ನೀವು ಯಾವ ರೀತಿ ಪೂರ್ಣ ಮಾಡಲಿಕ್ಕೆ ನಾವು ಮುಂದಾಗ್ಬೋದು ಅಂತಕ್ಕಂಥದ್ದನ್ನು ನೀವು ಅವ್ರನ್ನೇ ಕರೆಸಿ, ಹೊಸಬ್ರನ್ನ ಇಟ್ಕೋಬೇಡಿ. ಅವ್ರು ಯಾರು ಪ್ಲ್ಯಾನ್ ಮಾಡಿದ್ದಾರೆ ಅವ್ರನ್ನೇ ಕರೆಸಿ ಈ ಮೇಲ್ಭಾಗ ಕಂಪ್ಲೀಟ್ ಮಾಡಿಕೊಡ್ರಿ, ಅದ್ರ ಮೇಲೆ ಹೋಗೋದು ಬೇಡ. ಇದು ನಿಮಗೆ ಕಾರ್ಯಕ್ರಮಗಳು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಭಾಳ ಸುಂದರವಾಗಿ ಮೂಡಿ ಬರ್ತದೆ ಫಿನಿಶಿಂಗ್. ನಿಜವಾಗ್ಲೂ ಈ ಥರ ಸ್ಟ್ರಕ್ಚರು ಭಾಳ ಚೆನ್ನಾಗಿ ಬರ್ತದೆ. ಈಗ ಬಹುತೇಕ ಅಂಬೇಡ್ಕರ್ ಭವನ ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ಕಟ್ಟಡ ಕಟ್ಟಿದ್ದಾರೆ, ಅದಕ್ಕೂ ಅನುದಾನ ಕೊಟ್ಟಿದ್ದೀನಿ, ಕೋಟಿ ಅನುದಾನವನ್ನು ಶಾದಿ ಮಹಲ್ ಕೊಟ್ಟಿದ್ದೀನಿ. ಅರುಣೋದಯ ಚರ್ಚ್ ಪೂಜೆ ಮಾಡಬೇಕು ಅಂತ ಫೋನ್ ಮಾಡಿದ್ದೆ ಫಾದರ್ ಅವರಿಗೆ. ಅವರು ಊರಲ್ಲಿಲ್ಲ ಸರ್, ನಾವು ಚರ್ಚಲ್ಲಿ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿ ಒಂದು ದಿನಾಂಕ ನಾವು ಹೇಳ್ತೀವಿ, ಅವತ್ತು ಬಂದು ನಾವೆಲ್ಲ ಸಮುದಾಯದವರು ಸೇರಿ ಅದು ಭೂಮಿ ಪೂಜೆಯನ್ನು ಹೊಸ್ದಾಗಿ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೆ 50 ಲಕ್ಷ ಕೊಟ್ಟಿದೆ. ನಮ್ಮ ಅಂಬೇಡ್ಕರ್ ಭವನಕ್ಕೆ ವಿಶೇಷವಾಗಿ ಪೂರ್ಣ ಆಗಲಿಕ್ಕೆ ಅದು 5 ಲಕ್ಷ ಸಾಕು, ಕಂಪ್ಲೀಷನ್ ಆಗೋಗಿದೆ ಬಹುತೇಕ. ಆದರೆ ಹೆಚ್ಚುವರಿ ಮಾಡುವಂಥದ್ದಕ್ಕೆ ಇವತ್ತು 3 ಕೋಟಿ ಅನುದಾನವನ್ನು ವಿಶೇಷವಾಗಿ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು, ಕೃಷ್ಣಮೂರ್ತಿಯವರೇ, ನಾನು ಮಂತ್ರಿಯಾಗಿ ಅಲ್ಲಿಗೆ 3 ಕೋಟಿ ಅನುದಾನವನ್ನು ಕೊಡ್ತೀನಿ ಅಂತೇಳಿ ಕೊಟ್ಟಿದ್ದಾರೆ. ಅದರ ಉಳಿದ ಭಾಗವನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಅಲ್ಲಿಯ ಹೊಸದಾಗಿ ಆಯ್ಕೆಯಾಗಿರ್ತಕ್ಕ ಅಧ್ಯಕ್ಷರು, ಪದಾಧಿಕಾರಿಗಳ ಯಜಮಾನರು ತೀರ್ಮಾನ ತಗೊಂಡು ಅದನ್ನು ಸದುಪಯೋಗವನ್ನು ಅವ್ರು ಪಡಿಸ್ಕೊಳ್ಬೇಕು.
ಇನ್ನು ನಾಯಕ ಸಮುದಾಯ ಭವನಕ್ಕೂ ಕೂಡ ಇಲ್ಲಿ ಕೊಟ್ಟಿದೆ. ದೊಡ್ಡ ನಾಯಕರ ಬೀದಿ, ಚಿಕ್ಕ ನಾಯಕರ ಬೀದಿ, 25, 25, 50, ಅದು ಅನುದಾನ ಬರಬೇಕು. ಹಾಗಾಗಿ ಉಪ್ಪಾರ ಸಮುದಾಯ ಭವನ ಯಳದೂರು ಕೊಟ್ಟಿದೆ ತಾಲೂಕು ಮಟ್ಟದಕ್ಕೆ, ಅಲ್ಲೊಂದು 50 ಲಕ್ಷ ಕೊಟ್ಟಿದೆ. ಹಾಗೆ ಆದಿಜಾಂಬವರು ಬಾಬು ಜಗಜೀವನ್ ಭವನಕ್ಕೆ 1 ಕೋಟಿ ಕೊಟ್ಟಿದೆ. ಇಲ್ಲಿ ಇನ್ನೊಂದು ಚರ್ಚ್, ಭಾಷಾ ಲೂಥರನ್ ಚರ್ಚ್, ಅಲ್ಲಿಗೂ ಕೂಡ 50 ಲಕ್ಷ ಕೊಟ್ಟಿದೆ. ಬುದ್ಧ ವಿಹಾರಕ್ಕೆ ಇಲ್ಲಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೆ. ಆದರೆ ಅಲ್ಲಿ ರೆಕಾರ್ಡ್ಸ್ ಅವರಂತ ಇರಲಿಲ್ಲ. ಬಂತೇಜಿ ಹೆಸರಿನಲ್ಲಿ ರೆಕಾರ್ಡ್ಸು ಆ ಒಂದು ಕಟ್ಟಡ ಕಟ್ಟಲಿಕ್ಕಿರಲಿಲ್ಲ. ಆ ಅನುದಾನವನ್ನು ಒಳ್ಳೂರ್ಲೊಂದು ಬಂತೇಜಿಯವರು ಬುದ್ಧ ವಿಹಾರ ಸ್ಥಳ ಅವರ ಹೆಸರಿನಲ್ಲಿ ನೋಂದಾಯಿಸ್ಕೊಂಡಿದ್ದಾರೆ, ಅಲ್ಲೂ ಕೊಟ್ಟಿದ್ದೇನೆ.